ಹಂಗೆ ಹಂಗೆ ಹಂಗೆ. ಓಕೆ, ನಾಡಾಯ್ತು. ಹ್ಞೂ ನೋಡಿ, ಮತ್ತೆ ಕೇಳೋಕ್ಕಾಗಲ್ಲ, ಕೊಡ್ತೀವಿ ಬಿಡಿ, ಕಟ್ ಮಾಡ್ಬೋದು.
ಇವತ್ತು ಹಾಸನದ ಡೆಪ್ಟಿ ಕಮಿಷನರವರು ಅಗನಿ ಹಾನುಬಾಳ್ ಹೋಬಳಿ, ಸಕಲೇಶ್ಪುರ ತಾಲೂಕು ಅಗನಿ ಗ್ರಾಮ ಮತ್ತು ಅದರ ಸುತ್ತಮುತ್ತ ಇರ್ತಕ್ಕಂಥ ಎಂಟು ಗ್ರಾಮಗಳ ಅರಣ್ಯ ಮತ್ತು ರೈತರ ಮಧ್ಯೆ ಇರ್ತಕ್ಕಂಥ ಸಮಸ್ಯೆ ಬಗ್ಗೆ ಒಂದು ಚರ್ಚೆ ಕರೆದಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಂದಿನ ಮಹಾರಾಜರ ಕಾಲದಲ್ಲಿ ಅಗನಿ ಮೂರ್ಕಣ್ಗುಡ್ಡ ಸುತ್ತಮುತ್ತ ಇರ್ತಕ್ಕಂಥ ಎಂಟು ವಿಲೇಜ್ಗಳನ್ನು ಸೆಕ್ಷನ್ ಫೋರಿಗೆ ಸೇರಿಸಿದ್ರು. ಸ್ಥಳೀಯ ಜನರ ಒತ್ತಡ ಮತ್ತು ಪರಿಸ್ಥಿತಿಯನ್ನು ನೋಡಿದ ನಂತರ ಅದು ದಟ್ಟ ಅರಣ್ಯ ಅಲ್ಲ, ಅದು ಹುಲ್ಲುಗಾವಲು ಅನ್ನೋ ದೃಷ್ಟಿಯಿಂದ ಅದನ್ನು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಅದನ್ನ ಕೈ ಬಿಡಲಾಯಿತು. ಅದಾದ ನಂತರ ಬಂದಂಥ ಸರ್ಕಾರಗಳು ರೈತರಿಗೆ ಭೂಮಿಯ ಹಕ್ಕನ್ನು ಕೊಟ್ಟಿದ್ದಾರೆ. ಪಿ ಡಬ್ಲ್ಯೂ ಡಿ ರಸ್ತೆ ಮತ್ತು ಜಿಲ್ಲಾ ಪಂಚಾಯತ್ ರಸ್ತೆಗಳಾಗಿದೆ. ಶಾಲೆ ಕಾಲೇಜುಗಳು, ಅಂಗನವಾಡಿ, ಸರ್ಕಾರದ ವಿವಿಧ ಬೇರೆ ಬೇರೆ ಉದ್ದೇಶಕ್ಕೆ ಅಲ್ಲಿ ಜಾಗಗಳನ್ನು ಮಂಜೂರಾತಿ ಮಾಡಿದ್ದಾರೆ, ಸ್ಮಶಾನ ಮಾಡಿದ್ದಾರೆ. ನಿಮಗೆ ಗೊತ್ತಿದೆ, ಸೆಕ್ಷನ್ ನೈಂಟಿ ಫೋರ್ ಸಿನಲ್ಲಿ ಇತ್ತೀಚೆಗೆ ನೂರಾರು ಜನರಿಗೆ ನಿವೇಶನಗಳನ್ನ, ಮನೆಗಳನ್ನು ಮಂಜೂರಿ ಮಾಡಿಕೊಟ್ಟಿದ್ದಾರೆ. ಮಂಜೂರಾತಿಯಾಗಿದೆ, ಭೂ ಪರಿವರ್ತನೆ ಆಗಿದೆ. ಸಣ್ಣ ಪುಟ್ಟ ಚೆಕ್ ಡ್ಯಾಮ್ಗಳಿಗೆ ಸರ್ಕಾರನೇ ದುಡ್ಡು ಕೊಟ್ಟು ಕಟ್ಟಿಸಿದ್ದಾರೆ. ಕಡಿತಲೆ ಮಾಡೋದಕ್ಕೆ, ಮರ ಕಡಿತಲೆ ಮಾಡೋದಕ್ಕೆ ಅರಣ್ಯ ಇಲಾಖೆಯವರು ಪರ್ಮಿಷನ್ ಕೊಟ್ಟಿದ್ದಾರೆ, ರೆವಿನ್ಯೂ ಅವರು ಕೊಟ್ಟಿದ್ದಾರೆ, ನೀವು ಹಕ್ಕುದಾರರು ಅಂತ ಹೇಳಿದ್ದಾರೆ. ಹೀಗೆ ಆ ಇಡೀ ಜನರ ಬದುಕಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಈಗ ಜನರು ಸಂಖ್ಯೆ ಮೂರು ಪಟ್ಟಾಗಿದೆ. ಸುಮಾರು ನಾನೂರಕ್ಕೂ ಹೆಚ್ಚು ಕುಟುಂಬಗಳು ಆ ಎಂಟು ವಿಲೇಜ್ನಲ್ಲಿ ಏನು ವಾಸ ಇದ್ದಾರೆ, ಆ ಜಾಗನ ಈಗ ಸೆಕ್ಷನ್ ಫೋರಿಂದ ಯಾರಿಗೂ ಗೊತ್ತಾಗದೇ ಇದ್ದಂಗೆ ಸೆಕ್ಷನ್ ಸೆವೆಂಟೀನ್ ತನಕ ಎಲ್ಲ ಕ್ರಮಗಳನ್ನು ವಹಿಸಿ ಟೇಬಲ್ ಮೇಲೆ ವಹಿಸ್ಬಿಟ್ಟು ಇವತ್ತು ಡಿ ಸಿ ಆಫೀಸಿಗೆ ಕಳಿಸಿದ್ದಾರೆ. ಈ ದಿನ ರೈತರು ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಸಮಸ್ಯೆ ಏನಂದರೆ, ಎಲ್ಲಿಗೆ ಹೋಗಬೇಕು, ಈ ನಾನೂರು ಕುಟುಂಬ ಎಲ್ಲಿಗೆ ಹೋಗಬೇಕು, ಜೀವನ ಹೇಗೆ ಕಟ್ಕೋಬೇಕು, ಅವರು ಬದುಕಿರ್ತಕ್ಕಂಥ ಜಾಗ, ಅವರು ಕೃಷಿ ಮಾಡಿರೋದು ಬೇರೆ ಬೇರೆ ಉದ್ದೇಶಕ್ಕೋಸ್ಕರ ಅಭಿವೃದ್ಧಿಪಡಿಸಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರೋಂಥ ಜಾಗನ ಬಿಟ್ಟು ಎಲ್ಲಿಗೆ ಹೋಗ್ತಾರೆ? ಈ ವಿಚಾರವಾಗಿ ಡೆಪ್ಟಿ ಕಮಿಷನರ್ ಜೊತೆ ಕಳೆದ ಆರು ತಿಂಗಳ ಹಿಂದೆನೇ ಮಾತಾಡಿದ್ವಿ. ಈಗ ಅವರು ತಹಸೀಲ್ದಾರರಿಗೊಂದು ವರದಿ ತರೋದಕ್ಕೆ ಹೇಳಿದ್ದಾರೆ. ಡಿ ಸಿ ಅವ್ರ ಮುಖಾಂತರ ನಾವು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ನೀವು ಇದನ್ನು ಕೈ ಬಿಡ್ರಿ, ಸರ್ಕಾರಿ ಜಮೀನು ಇದೆಯಲ್ಲ ಅದನ್ನು ನೀವು ತಗೊಳ್ರಿ, ಸೆಕ್ಷನ್ ಫೋರ್ ಏನು ಅಭಯಾರಣ್ಯ, ನೀವು ಏನು ಅರಣ್ಯ ಮಾಡ್ತೀರಾ ಮಾಡ್ಕೊಳ್ರಿ, ಆದರೆ ನಾವು ಬದುಕ್ತಿರ್ತಕ್ಕಂಥ ಜಾಗವನ್ನು ಕೈ ಬಿಡ್ರಿ ನೀವು. ಅದನ್ನು ಅರಣ್ಯ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆ ಜಂಟಿ ಸರ್ವೆ ಮಾಡಿ ರೆವಿನ್ಯೂ ಇರ್ತಕ್ಕಂಥ ಜಾಗನ ಬಿಟ್ಟು ನೀವು ಅರಣ್ಯ ಇರೋದನ್ನ ಮಾಡಿಕೊಂಡ್ರೆ ಮಾಡೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಈವನ್ ಒತ್ತುವರಿ ಏನಾದ್ರು ನಮ್ಮಲ್ಲಿ ಮಾಡಿದರೆ ನಾವು ಅದ್ರ ಬಗ್ಗೆನೂ ಕೇಳಲ್ಲ. ನಮ್ಮ ಹಿಡುವಳಿ, ನಾವು ಬದುಕುತ್ತಿರ್ತಕ್ಕಂಥ ಜಾಗನ ನಮಗೆ ಬಿಟ್ಕೊಡಿ ಅನ್ನೋದು ನಮ್ಮ ಒತ್ತಾಯ. ಆ ಕಾರಣಕ್ಕೋಸ್ಕರ ಇವತ್ತು ಡೆಪ್ಟಿ ಕಮಿಷನರ್ ಜೊತೆ ನಾನು, ಕುಮಾರಸ್ವಾಮಿಯವರು, ಬೆಳೆಗಾರ ಸಂಘದವರು, ಎಲ್ಲ ಸಂಘಟನೆಯವರು ಕೂಡ ಇಲ್ಲಿ ಬಂದಿದ್ದೀವಿ. ಇದಾದ ನಂತರ ಮುಖ್ಯಮಂತ್ರಿಯನ್ನ ಭೇಟಿ ಮಾಡ್ತಾ ಇದ್ದೀವಿ. ಅರಣ್ಯ ಮಂತ್ರಿ, ಮುಖ್ಯಮಂತ್ರಿ ಮತ್ತು ರೆವಿನ್ಯೂ ಮಿನಿಸ್ಟರ್ ಕೂಡ ಇನ್ನು ಸದ್ಯದಲ್ಲೇ ಹೌಸ್ ಮುಗಿದ ತಕ್ಷಣ ಬೆಂಗಳೂರಿನಲ್ಲಿ ಭೇಟಿ ಮಾಡಿ ಅವ್ರಿಗೂ ಕೂಡ ಇದರ ಬಗ್ಗೆ ಮನವರಿಕೆ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೀವಿ.
ನಡೀತಿದ್ದೆ ಗಡ ಗಡ ಗಡ.